ನಿಮ್ಮನ್ನ ನೋಡ್ಬಿಟ್ಟು ಕಡಿಯಕ್ ಬಂದಿರೋರು ಅನ್ಕೊಬಿಟ್ಟವ್ರೆ. ಹಿಂಗ್ ಬರ್ತಾರೆ, ನೋಡ್ತಾರೆ, ಒಳಗಿರೋ ಕುರಿಗಂಡು ಎತ್ಕೊಂಡೋಯ್ತಾರೆ ಅಂತ ಅನ್ಕೊಬಿಟ್ಟೈತೆ. ಹೋಗ್ಬೇಡ ಇದಪ್ಪ, ಯಾರು ಕಡಿಯಲ್ಲ ಇಲ್ಲಿ. ನಾವು ರಾಕೇಶ್ ನಮ್ಮ ಸ್ನೇಹಿತರೆ ನೋಡಿ, ನಿಮ್ಮನ್ನ ನೋಡ್ತಾ ಇದೆ. ಹ್ಮ್
ಇದಕ್ಕೆಲ್ಲ ಡೈಲಿ ಹಾಲು ಫೀಡ್ ಮಾಡಿ ಚೆನ್ನಾಗಿ ಆರೈಕೆ ಮಾಡಿ.
ಹಾ ಹೌದು, ಅಂದ್ರೆ ಮೊದಲು ಟೂ ಟೈಮ್ಸ್ ಮಾಡ್ತಾ ಇದ್ವಿ, ಈಗ ಮೇಯೋ ಅಷ್ಟು ಕಲ್ತಿದೆ ಅದು.
ಹ್ಮ್ ಹ್ಮ್
ಸೊ ಒನ್ ಟೈಮ್ ಬೆಳಗ್ಗೆ ಒಂದು ಅರ್ಧ ಲೀಟ್ರು ಅಥವಾ ಒಂದು ನಾನ್ನೂರು ಎಮ್ ಎಲ್ ಬಾಟಲ್ ಫೀಡಿಂಗ್ ಮಾಡ್ತೀನಿ.
ಹ್ಮ್ ಹ್ಮ್
ಮಿಕ್ಕಿದ್ದು ಒಂಚೂರು ಚೂರು ಮೇಯ್ತಿಗ ಅದೇ ಓಡಾಡ್ಲಿ ಒಂಚೂರು ಇಲ್ಲಿಲ್ಲೇ ಅಂತ ಒಂದು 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 ಬೇಸಿಕ್ ಆಗಷ್ಟು ಅದನ್ನು ಕಲ್ತ್ರೆ ಸೊ ಇನ್ನೇನೋ ಒಂದಷ್ಟು ಮಾಡ್ಬೋದು ಅನ್ನೋ ಕಾರಣಕ್ಕಷ್ಟೇ. ನನ್ನ ಇಬ್ರು ಅತ್ಯಂತ ಆಪ್ತರು ಇದ್ರು.
ಹ್ಮ್
ಸೊ ಹಿಂಗೆ ನಡೀತಾ ಇದೆ. ಹೇಳಿ ರಾಕೇಶ್, ಬೇರೆ ನಿಮ್ಮ
ನಾನು ಅದೇ ಈ ಪ- ಪ್ರಥಮ್ ಅಂದ ತಕ್ಷಣ ನೋಡಿ, ಬಿಗ್ ಬಾಸ್ನವರೇ ಒಂದು ರಿವ್ಯೂ ಅಥವಾ ಜನರ ಆಡಿಯನ್ಸ್ ಯಾರು ಗೆಲ್ತಾರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ ಕೇಳ್ದೆ.
ಓ ಈ ಬಿಗ್ ಬಾಸ್ ಈಗ ಹ್ಮ್
ಅದಕ್ಕೆ ಈ ಬಾರಿ ಬಿಗ್ ಬಾಸ್ ನಿಮ್ಗೆ ಯಾರು ಕಂಟೆಸ್ಟೆಂಟ್ ತುಂಬಾ ಲೈಕ್ ಆದ್ರು?
ನೋಡಿ, ಇದು ಇದರಿಂದ ಎರಡು ಈ ಪ್ರಶ್ನೆಯಿಂದ ಎರಡು ಒಳ್ಳೆ ಉತ್ತರ ಬಂದ್ರೆ ಒಂದು ಹತ್ತು ಆ, ಬೇರೆ ಥರ ವಿಮರ್ಶೆ ಬರುತ್ತೆ.
ಹ್ಮ್
ಅದು ಎರಡು ಹೇಳ್ಬಿಟ್ಟು ಹೇಳ್ತೀನಿ ನಾನು ನಾನು ಹೇಳ್ತೀನಿ.
ಹ್ಮ್
ಅದಕ್ಕೂ ಮುಂಚೆ ನೋಡಿ, ಯಾರು ಹದಿನೆಂಟು ಜನ ಬಿಗ್ ಬಾಸ್ಗೆ ಹೋಗಿದ್ದಾರೆ, ಹದಿನೆಂಟು ಜನನು ಗೆಲ್ಲೋ ಅಭ್ಯರ್ಥಿಗಳೇ.
ಹ್ಮ್ ಹ್ಮ್
ಅವ್ರಿಗೆ ಯೋಗ್ಯತೆ ಇದ್ದಕ್ಕೆ ಬಿಗ್ ಬಾಸ್ ಒಳಗೆ ಹೋಗಿದ್ದಾರೆ. ಈಗ ನನಗೆ ಅಲ್ಲಿರೋರು ಐದಾರು ಜನ ಫ್ರೆಂಡ್ಸು, ಪರ್ಸ್ನಲ್ ಫ್ರೆಂಡ್ಸು.
ಓಕೆ. ಓ ಹ್ಮ್ ಹ್ಮ್ ಹ್ಮ್
ಈಗ ಕಾವ್ಯ ನಾನು ಒಂದು ಶೋ ಮಾಡಿದ್ದೆ ಒಟ್ಟಿಗೆ.
ಹ್ಮ್ ಹ್ಮ್
ಗಿಲ್ಲಿ ನನ್ನ ಒಳ್ಳೆ ಸ್ನೇಹಿತ. ನಿಮ್ಗೆ ಇಲ್ಲಿ ಬರೋಕ್ಕೆ ಒಂದು ಶಾಕಿಂಗ್ ಹೇಳ, ಇಲ್ಲಿಗೆ ಬರೋಕ್ಕೆ ಫೋ ಬಿಗ್ ಬಾಸ್ಗೆ ಹೋಗೋಕ್ಕೆ ಫೋರ್ ಡೇಸ್ ಬಿಫೋರು ನಾನೊಂದು ಈವೆಂಟ್ಗೆ ಹೋಗ್ಬೇಕಾಯ್ತು. ಗೆಳೆಯ ನೀನು ಹೋಗ್ತೀನಪ್ಪ ಹೋಗಿದ್ದೊಂದು ಅಂತ ಹೇಳಿ ನಾನೇ ಮಾತಾಡಿಸ್ದೆ, ಹೋಗಿ ಬಂದ. ಅದು ಏನು ಹೇಳ್ತಾರದು, ತುಂಬ ಹಿಂದುಳಿದ ಒಂಥರ ಒಂದು ತಾಂಡ್ಯ ಅದು. ಅಂದರೆ ಹೆಂಗೆ ಅಂದರೆ ಹೆಂಗೆ ಹೇಳೋದದು, ಅದೊಂದು ಬೇರೆ ಕಮ್ಯುನಿಟಿ ಅವ್ರದ್ದೇ ಒಂದು ಪಾಪ ಹಳ್ಳಿ ಜನ ಕ್ಯಾಮ್ರಾ ಗಿಮ್ರಾ ನೋಡೇ ಇಲ್ಲ. ಸೊ ಅಲ್ಲಿ ಒಂದು ಇದೆ, ಅದೊಂದು ದೊಡ್ಡಬಳ್ಳಾಪುರದ ಹತ್ರ. ನೋಡಪ್ಪ, ಕಮರ್ಷಿಯಲ್ ಇವೆಂಟ್ಗಳು ಮಾಡೋದು ಬೇರೆ, ಕೆಲವು ಪ್ರೀತಿಯಿಂದ ತುಂಬ ಹಿಂದುಳಿದವರು, ತುಂಬ ಅತಿ ಸಮಾಜಕ್ಕೆ ಸಿಗಬೇಕಾದ ಸ್ವಾಸ ಸವಲತ್ತುಗಳನ್ನ ಪಡ್ಕೊಳ್ಳದೆ ಇರುವಂಥ ಒಂದಷ್ಟು ಜನ ಇರುವಂಥದ್ದು. ನೀವೊಂದು ಐದು ನಿಮಿಷ ಅವ್ರನ್ನ ರಂಜಿಸ್ಬಿಟ್ಟು ಹಂಗೆ ಹೊರಟೋಗ್ಬಿಡು, ಹೋಯ್ತು ಹೋಯ್ತಿದ್ಯಲ್ಲ ಅಂದಾಗ, ಸರಿ ನಾನು ಏನೋ ಮಾತಾಡೋ ಅಂದೆ. ನೋಡು ಇದಕ್ಕಿಷ್ಟೇ ಮಾಡು ಅಂತ ಹೇಳಿದಾಗ ಭಾಳ ಪ್ರೀತಿಯಿಂದ ನಾನು ಹೇಳಿದ ಅಮೌಂಟ್ ಅವ್ರಿಗೆ ಏನು ಕೊಟ್ಟರು ಅದನ್ನೇ ಇಸ್ಕೊಂಡು ಹೋಗಿ ಭಾಳ ಪ್ರೀತಿಯಿಂದ ಮಾಡಿ ಬಂದ. ನಮ್ಮ ವಿಶ್ವಾಸ ಹಾಗೆ ಇದೆ. ಈಗ ಅದನ್ನ ನಾವು ಕ್ಯಾಮ್ರಾ ಮುಂದೆ ತೋರಿಸ್ಕೊಳ್ಳೋದು ಹೆಂಗಾಗಿದೆ ಗೊತ್ತಾ, ನಾವು ಯಾವುದೋ ನಟನ್ಗೆ ಹಾಕ್ತಾರೆ ಅವ್ರ ಜೊತೆ ಫಸ್ಟು ತೊಗೊಂಡು ಫೋಟೋ ಹಾಕಿ ನಾವಿಬ್ಬರು ಚೆನ್ನಾಗಿದ್ದೇವೆ ನೋಡಿಕೊಳ್ಳಿ ನೋಡಿಕೊಳ್ಳಿ ನಾವು ಚೆನ್ನಾಗಿದ್ದೇವೆ. ಅದಿಲ್ಲ, ಅಲ್ಲಿರೋಲ್ಲಿ ನನಗೆಲ್ಲರೂ ಫ್ರೆಂಡ್ಸೇ ಇದ್ದಾರೆ ತುಂಬ ಜನ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಜನರನ್ನ ರಂಜಿಸ್ತಾ ಇರೋರು, ಜನರ ಮನಸ್ಸಿಗೆ ಗೆದ್ದವರು ವಿನ್ನರ್ ಆಗಲಿ, ಇದು ನನ್ನ ಆಸೆ. ಯಾಕೆಂದರೆ ಇದು ಪ್ರಥಮ ಒಬ್ಬನ ಮ್ಯಾಟ್ರ್ ಆಗಬಾರ್ದು. ಕನ್ನಡಿಗರ ಮನಸ್ಸನ್ನು ಯಾರು ಗೆಲ್ತಾರೆ ಆತ ಟ್ರೋಫಿ ಎತ್ತಲಿ. ಇನ್ನೂ ಸ್ಪಷ್ಟವಾಗಿ ಈ ಸಲ ಯಾರು ಗೆಲ್ತಾರೆ ಹೇಳಲೇಬೇಕಾ?
ಹ್ಮ್ ಒಂದ್ ಜಡ್ಜ್ಮೆಂಟ್ ಅಂತ ಇರುತ್ತೆ, ಪ್ರೆಡಿಕ್ಷನ್ಸ್ ಹೇಳಲೇಬೇಕು.
ಹೇಳಲೇಬೇಕಾ? ಅಲ್ಲ, ಹೇಳಲೇಬೇಕಾ ಹೇಳಿ ಒಂದೇ ಪ್ರಶ್ನೆ. ಸುದೀಪ್ ಸರ್ ಕೈ ಹಿಡ್ಕೊಂಡು ಯಾರು ಮ್ಯಾಕ್ ಕೆತ್ತಾರೋ ಅವ್ರು ಗೆಲ್ತಾರೆ, ಸರಿಯಾ?
ಆ, ಅಲ್ಲ, ಆ ತರ ಹೇಳಂಗಿಲ್ಲ. ಆದ್ರೂ ಆಕ್ಚುಲಿ ನೀವು ಅದ್- ಅದನ್ನ ಪ್ರಿಡಿಕ್ಷನ್ ಮಾಡದೇ ಇರೋಷ್ಟಂತೂ ವೀಕ್ ಇಲ್ಲ. ಯಾಕೆ ಒಂದ್ ಒಂದ್ ಅಂದಾಜ್ ಮಾಡ್ಬೋದು ನಾನು ಹೇಳೋದು, ಅಥವಾ ನೀವು ಪ್ರಿಡಿಕ್ಷನ್ ಮಾಡದೇ ಗೆಲ್ಲಿ ಅಂತಾನೂ ನಾನು ಹೇಳ್ತಿಲ್ಲ.
ನಾನು ಒಂದು ತಪ್ಪು ಮಾಡಿದೆ, ನಾನು ಒಬ್ಬ ಸ್ನೇಹಿತ ರಾಕೇಶ್ ಅನ್ಕೊಂಡು ನಾನು ಮಾತಾಡ್ಬಿಟ್ಟೆ, ತಪ್ಪು ಮಾಡಿದೆ ನಾನು. ಅದ್ರಿಂದ ಒಬ್ಬ ಪತ್ರಕರ್ತ ಅನ್ನೋದೊಂದು ಐತೆ, ಅಲ್ಲೊಂದು ಕ್ಯಾಮ್ರಾ ಐತೆ ಅನ್ನೋದನ್ನ ನಾನು ಮರ್ತುಬಿಟ್ಟೆ.
ಇಲ್ಲ ಇಲ್ಲ, ಸೀರಿಯಸ್ಲಿ ನಾನು ಆ ಥರ ಏನ್ ಕೇಳ್ತಿಲ್ಲ.
ಅಲ್ಲ, ಆಂಗಲ್ ಹೇಳಿದ್ ನಾನು, ಜಸ್ಟ್ ಅಲ್ಲಿ ಅಂದ್ರೆ ಪತ್ರಕರ್ತ ಅನ್ನೋ ಒಬ್ಬ ಆಂಗಲ್ ಇರುತ್ತೆ, ಅದು ಇನ್ವೆಸ್ಟಿಗೇಷನ್ ಮಾಡ್ತಾನೆ. ಕೆದ್ಕಿ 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 ನೀವ್ ಎಂತವ್ರು, ನೀವ್ ಹೆಂಗ್ ಗೊತ್ತಾ ಪತ್ರಕರ್ತ ಕೂತಿರೋ ಜಾಗದಲ್ಲಿ ಕೆದ್ಕಿ ಕೆದ್ಕಿ ಇಲ್ಲ ಅಂತರ್ಜಾಲ ತೆಗೆದು ಬಿಡ್ತೀರಾ.
ಇಲ್ಲ, ಹಿಂಗ್ ಮಾಡ್ಬಿಡೋರೆ. ಇಲ್ಲ, ಒಂದ್ ನಾಲ್ಕು ಜನ ಕಂಟೆಸ್ಟೆಂಟ್ ಹೇಳ್ತೀನಿ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಅಷ್ಟೇ.
ಹ್ಮ್ ಆಯ್ತು.
ಹೇಗೆ ಆಡ್ತಿದ್ದಾರೆ, ಓಕೆ ಹೇಗೆ ಅಂತ. ಅಶ್ವಿನಿ ಗೌಡ.
ಸೀರಿಯಸ್ಲಿ ಮನೆಗೆ ಅವ್ರ ಥರದವರು ಇರಬೇಕು. ಅಂದ್ರೆ ಏನಾಗಿದೆ ಗೊತ್ತಾ, ಮನೇಲಿ ಎಲ್ಲಾ ಥರ ಎಲಿಮೆಂಟನ್ನ ಒಂದೇ ಕಡೆ ಹಾಕಿದಾಗ ಅವರು ಅವ್ರದೇ ಆದ ಪಾಯಿಂಟ್ ಹೇಳ್ತಾ ಇದ್ದಾರೆ.
ಹಾ.
ತುಂಬ ನೆಗೆಟಿವ್ಸ್ ಹೊರಗಡೆ ಆಗ್ತಾ ಇದೆ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಇನ್ನೊಂದು ಎರಡು ವಾರಗಳ ತನಕ ಕೊಟ್ಟು ಜನ ಒಂದು ಅವಕಾಶ ಕೊಡಬೇಕು, ಆಮೇಲೆ ಅವ್ರಿಗೊಂದು ಅವಕಾಶ ಡಿಸೈಡ್ ಮಾಡಕೊಡ್ಬೇಕು.
ಹ್ಮ್
ಯಾಕಂದರೆ ತುಂಬ ನೆಗೆಟಿವ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಒಂದ್ಸಲ ಜಡ್ಜ್ಮೆಂಟಲ್ಲಿ ಆಗೋಗ್ತಾ ಇದ್ದಾರಂತೆ ಈ ಜನ್ರೇಷನ್, ಅವ್ರಿಗೊಂದು ಅವಕಾಶ ಕೊಡಿ. ಆಮೇಲೆ ಏನು ಗೊತ್ತಾ, ಸಿನಿಮಾದಲ್ಲಿ ಅವ್ರನ್ನ ವಿಲನ್ ಅಂತ ಅನ್ಕೊಂಡು ಮಾತಾಡೋಣ ಫಸ್ಟ್, ಅವ್ರಿಗೂ ಒಳ್ಳೇದಾಗಲಿ ಫಸ್ಟು, ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಒಂದು ವಿಲನ್ ಅನ್ಕೊಂಡು, ವಿಲನ್ನು ಇದ್ರನ್ನೇ ಸಿನಿಮಾಗ ಹೈಪ್ ಬರೋದು.
ಹ್ಮ್ ಹ್ಮ್
ಅವರೇ ನಿಜವಾಗ ಆಮೇಲೆ ಹೀರೋ ಆಗ್ಬೋದಲ್ವಾ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಆಡ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ರಕ್ಷಿತಾ, ರಕ್ಷಿತಾ ಶೆಟ್ಟಿ.
ನೀವು ಹಿಂಗ ಹಿಂಗ ಮಾಡಿದ್ರೆ ಹೆಂಗ, ಸೊ ಚೆನ್ನಾಗಿ ಆಡ. ಆಮೇಲೆ ನನಗೆ ನಿನ್ನೆ ಎಪಿಸೋಡ್ ಸಖತ್ ಇಷ್ಟ ಆಯ್ತು. ಇಬ್ರು ಮಾತಾಡ್ತಾ ಇರ್ತಾರೆ, ಏಯ್ ನಾವಿಬ್ರು ಮಾತಾಡ್ತಾ ಇದ್ ನಿನ್ಗೇನ್ ಕೆಲಸ, ನಿನ್ನ ಯಾರು ಮಧ್ಯೆ ಕರೆದಿದ್ದು ಅಂತ. ತಕ್ಷಣ ರಕ್ಷಿತಾ ತಿರ್ಬಿಟ್ಟು, ಹೌದಾ ಸರಿ ನಾವಿಬ್ರು ಮಾತಾಡ್ತೀವಿ, you out ಅಂತ ಹೇಳ್ತಾರೆ. ಅದು ನೋಡಿ ನನಗೆ ಸ್ಪಾಂಟೇನಿಯಸ್ ಆಗಿ ಇಷ್ಟ ಆಯ್ತು. ಆ ಹುಡುಗಿ ಅವ್ರು ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಬಟ್ ಮೆಚುರಿಟಿ ಲೆವೆಲ್ ಚೆನ್ನಾಗಿದೆ ಅಂತ.
ಅಂದ್ರೆ ಏನಾಗುತ್ತೆ ಅಂದ್ರೆ, ಆ ಮನೆ ಕಲ್ಸ್ಕೊಡುತ್ತೆ ನಿಮಗೆ.
ಹ್ಮ್
ಇಪ್ಪತ್ನಾಲ್ಕು ಗಂಟೆ ಒಂದು ತಿಳ್ಕೊಳ್ಳಿ, ಏನ್ ನಡೆಯುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಆ ಪಾಠ ಕಲಿಸ್ತಾ ಹೋಗುತ್ತೆ, ಈ ವಾರಕ್ಕೆ ಏನು ಸ್ಟ್ರಾಟಜಿ ಮಾಡಬೇಕು ಅಂತ. ಎಂಟರ್ಟೈನ್ ಮಾಡ್ತಾ ಇದ್ದ ಹುಡುಗಿ ಅವಳದೇ ಶೈಲಿಲಿ, ಖುಷಿ ಪಡೋಣ.
ಹ್ಮ್
ನಿಜವಾಗ್ ನಂಗೆ ಮೆಚ್ಚುಗೆ ಆಗಿದೆ.
ಹ್ಮ್ ಸರಿ, ಗಿಲ್ಲಿ ನಟ ಅವರು.
ಹ್ಮ್ ಗಿಲ್ಲಿ ಆ, ನನ್ನ ಬಹಳ ಒಳ್ಳೆ ಸ್ನೇಹಿತರು. ಅವ್ರಿಗೆ ನಿಮ್ಗೆ ಇದನ್ನ ನಾನು ಹೇಳಿದ್ರೆ ನಮ್ ನಾನೇನು ಗೊತ್ತಾ, ಹಂಗಿದ್ದಾಗ ಹೇಳಿದ್ರೆ ತಪ್ಪಾಗತ್ತೆ, ಆ ಕಾರಣಕ್ಕೆ ಇದು ಹೇಳಿಲ್ಲ. ಬಟ್ ಬಹಳ ಪ್ರೀತಿಯಿಂದ ಒಂದು ಮಾತು ಹೇಳ್ತೀನಿ. ಫಸ್ಟ್ ಒಂದು ಶಾರ್ಟ್ ಫಿಲಮ್ ಮಾಡೋದಲ್ಲ, ಅದು ಅಪ್ಲೋಡ್ ಮಾಡಿದೆ ಫಸ್ಟ್ ನಾನು.
ನಲ್ಲಿ ಮೂಳೆ. ಹೌದಾ? ಹಾ ಹಾ ಹಾ
ನನಗೆ ಫಸ್ಟ್ ಬಂದು ಭೇಟಿ ಮಾಡಿದ್ದೆ ಆತ ನನ್ನ.
ಹಾ.
ಸೊ ಐದೂವರೆ ವರ್ಷದಿಂದ we are friends. Corona ಟೈಮಲ್ಲಿ ಬಂದಿದ್ದು, ಬಹಳ ಪ್ರತಿಭಾವಂತ.
ಹ್ಮ್
ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಅದನ್ನು ದೂರದಿಂದ ನೋಡಿ ಎಂಜಾಯ್ ಮಾಡ್ತೀನಿ, ಖುಷಿ ಪಡ್ತೀನಿ. ನಾನು ಆ ಸಿಂಗಲ್ ಟೇಕ್ ಆ ಥರ ಯಾರು ಮಾಡಿ, ನಿಮಗೆ ಯಾವಾಗಲೂ ಒಂದು ವಿಷಯ ಹೇಳ್ತೀನಿ ಕೇಳಿ. ಗಿಚ್ಚೆ ಗಿಲ್ಗಿಲಿ ಬಂತು ಗೊತ್ತಾ, ಆ ಶೋಗೆ ನನ್ನನ್ನು ಕರೆದ್ರು ಸೀಸನ್ ಟೂಗೆ.
ಹ್ಮ್
ನಾನು ಏನು ಹೇಳಿರ್ಬೋದು ಹೇಳಿ, ಸುಮ್ಮನೆ ಏನು ಹೇಳಿರ್ಬೋದು ಹೇಳಿ, ನನ್ನ ಹಾಕೊಂಡು ಯಾಕೆ ಆ ಶೋ ಹಾಳು ಮಾಡ್ಕೋತೀರಾ ಅಂತ ಕೇಳಿದೆ.
ಹ್ಮ್
ಇಂಟರ್ ಚಾನಲ್ಗೆ ಯಾಕೆ ಪ್ರಥಮ್ ಹಿಂಗೆ ಮಾತಾಡ್ತಾ ಇದ್ದೀರಾ? ಅಲ್ಲ, ಚಂದ್ರಪ್ರಭಾ ಇರ್ಬೋದು, ಹುಲಿ ಕಾರ್ತಿಕ್ ಇವರೆಲ್ಲ ಒಳ್ಳೆ ಎಂಟರ್ಟೈನರ್ಸು, ಆ ಮಾನಸ ಇರ್ಬೋದು, ಅವರೆಲ್ಲ ಎಂಥವ್ರು ಅಂದರೆ ಒಂದು ಸ್ಕಿಟ್ಟನ್ನು ಹದಿನೈದು ಇಪ್ಪತ್ತು ನಿಮಿಷ ಒಂದು ಸೆಕೆಂಡ್ ಬಿಡದೆ ತಿಂದಾಕ್ಬಿಡ್ತಾರೆ. ಆ ಚಂದ್ರಪ್ರಭಾ ಒಂದೇ ಸ್ಟೈಲಲ್ಲಿ ಡಬಲ್ ಮೀನಿಂಗ್ ಇರ್ಬೋದು, ಏನೋ ಮಾಡಿ ತಿಂದಾಕ್ಬಿಡ್ತಾರೆ ಇರಲ್ಲ. ನಂಗೆ ಅಷ್ಟು ಪ್ರತಿಭೆನೇ ಇಲ್ಲ ಅಂತ ಪ್ರತಿಭಾವಂತರ ಮಧ್ಯೆ ನಾನು ಬಿಟ್ಟು ಆ ಶೋನ್ ಹಾಳು ಮಾಡ್ಕೊಂಬೇಡಿ, ನಾನು ಹಿಂಗೆ. ಸೊ ಗಿಲ್ಲಿ ಒನ್ ಟೇಕಲ್ಲಿ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಇದನ್ನು ನಾನು ಮೊದಲನೇ ದಿನ ಫಸ್ಟ್ ಹೇಳಿದೆ. ಬೇರೆ ಯಾವುದೋ ಆ್ಯಂಗಲ್ಲಿ ಒಂದು ಡೈಲಾಗ್ನ ಬರೆದು ಬಹೆಟ್ ಮಾಡಿ ಹೇಳೋದು ಬೇರೆ, ಒನ್ ಟೇಕಲ್ಲಿ ನೀನು ಬರೆದಿರೋಂಥದ್ದು ಹ್ಯೂಮರ್ ಜೊತೆಗೆ ಅದು ಒನ್ ಟೇಕ್ ಅನ್ನೋದು ಜಾಸ್ತಿ ಪ್ಲಸ್ ಪಾಯಿಂಟ್. ಇದು ಇದು ನಿನಗೆ ಬಹಳ ಬೇರೆ ತಗೊಂಡೋಗಿ ನಿಲ್ಸುತ್ತೆ ಅಂತ ಹೇಳಿದ್ದೆ. ಇವತ್ತು ಆತ ಅವ್ರ ಪ್ರಮ ಶ್ರಮದಿಂದ ಗೆದ್ದಿದ್ದಾರೆ. ದೂರದಿಂದ ನಿಂತು ನಾವು ಎಂಜಾಯ್ ಮಾಡಬೇಕು. ಅದು ಬಿಟ್ಟು ಏ ನಮ್ಗೆ ಗೊತ್ತು, ಏ ಅವ್ನಿಗೆ ಯಾರೋ ಬಂದು ಬೆಳೆದಾಗ ಏ ನವ್ಗೆ ಅವ್ನಿಗೆ ನಾನೇ ಮಾಡಿದ್ದು, ಏ ಅದು ಹೌದಾ ಐದು ವರ್ಷದಿಂದ ಅವ್ನು ತಿನ್ನೋ ಇದಿರಲ್ಲ. ಇದು ಈ ಜನ್ರೇಷನ್ನ ಇದು ನಿಜವಾಗ್ಲೂ ಆತ ಅವನ ಪ್ರತಿಭೆಯಿಂದ ಇಲ್ಲಿ ತನಕ ಬಂದಿದ್ದಾನೆ. ದೂರದಿಂದ ನಾವೇನು ಮಾಡಬೇಕು, ಚೆನ್ನಾಗಾಗಪ್ಪ, ನಿನ್ನ ಸಿಂಗಲ್ ಟೇಕ ಪ್ರತಿಭೆ ಎಲ್ಲ ಇದೆ, ನಿಂಗೆ ಒಳ್ಳೇದಾಗಲಿ ಅಂತ ಹೇಳಬೇಕು. ನಮ್ಮಲ್ಲಿರುವಂತಹ ದೌರ್ಭಾಗ್ಯ ಸಕ್ಸಸ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದು. ಆ ಬುದ್ಧಿ ನನಗೆ ದೇವ್ರ ದಯೆಯಿಂದ ಬಂದಿಲ್ಲ.
ಅಲ್ಲ, ಎಂಟರ್ಟೈನ್ ಹೇಗ್ ಮಾಡ್ತೀರ?
ಹಾ, ಗುಡ್ ಗುಡ್. ಈ ಸೀಸನ್
ನಂಬರ್ ಒನ್ ಎಂಟರ್ಟೈನರ್ ನಿಮ್ ತರ, ನಿಮ್ ಶೋದಲ್ಲಿ ಯಾವ ತರ ಎಂಟರ್ಟೈನ್ ಇತ್ತೋ ಅಷ್ಟೇ.
ನಮ್ಮ ಸೀಸನ್ ಏನಾಗಿತ್ತು ಗೊತ್ತಾ, ನಮ್ಮ ಎಂಟರ್ಟೈನ್ಮೆಂಟ್ಗೆ ನಾವು ಬರೀ ಮನೆಯವ್ರನ್ನಲ್ಲ, ಸುದೀಪ್ ಸರ್ನ ಹೇಳ್ಕೊತಾ ಇದ್ವಿ, ಬಿಡ್ತಾರಲ್ಲ ಇದು ಹೆಂಗೆ ಹೆಂಗಾಯ್ತು ಹೇಳಿ ಹಿಂಗಂತೀರಿ ಸುದೀಪ್.
ಹ್ಮ್ ಹ್ಮ್ ಹ್ಮ್
ಅಲ್ಲ ಬಾ, ನನ್ನ ಪ್ರಶ್ನೆನೇ ಮರ್ತ್ಬಿಟ್ಟೆ Pratham. ಏನು ನನ್ನ ಪ್ರಶ್ನೆ,
<laughs>
ಹೆಂಗಿದ್ದೀರಪ್ಪ ಅವ್ರ ಜೊತೆಗೆ ಮನೇಲಿ? ಸೊ ಇದೆಲ್ಲ ಏನಾಗ್ತಿತ್ತು ಅಂದರೆ, ನಾನು ಬರೀ ಕಂಟೆಸ್ಟೆಂಟ್ ಜೊತೆಗೆ ಆಡ್ತಾ ಇರಲಿಲ್ಲ, ಸುದೀಪ್ ಸರ್ ಜೊತೆ ತಗೊಂಡು ಆಡ್ತಾ ಇದ್ವಿ ಪ್ರೀತಿಯಿಂದ. ಸೊ ಇದೆಲ್ಲ ನಮಗೆ ಒಂದೇನೋ ಒಂದು ಒಂದು ವರ ಆಯಿತು. ದೇವರ ಆಶೀರ್ವಾದ ಮಾಡಿದ್ರು, ಕನ್ನಡಿಗರು ಬದುಕು ಅಂತ ಕೊಟ್ರು. ಸರಿ, ನನ್ನ ಪ್ರಶ್ನೆ ಕೇಳ್ತೇನೆ, ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಒಳ್ಳೆ ಹುಡುಗ Pratham ಅಂತ, ಅಲ್ಲಿ ಎಲ್ಲಾರು ನಾನು ಬಿಗ್ ಬಾಸ್ ವಿನ್ನರ್ ಅಂತ ಹಾಕೊಂಡಿದ್ದೀನ?
ಹ್ಮ್
ಇಲ್ಲ.
ಹ್ಮ್
ಯಾಕೆಂದರೆ ನಾನು ಬಿಗ್ ಬಾಸ್ ಗೆದ್ದಿಲ್ಲ, ಜನ ಗೆಲ್ಸಿರೋದು. ನಾನು ನನ್ನ ಯೋಗ್ಯತೆ ಅನುಸಾರ ಸಿನಿಮಾ ಗೆದ್ದರೆ ಅವತ್ತು ನಾನೊಬ್ಬ ವಿನ್ನರ್ ಆಗಿ ಹಾಕೊಳ್ತೀನಿ.
ಹ್ಮ್
ಜನ ಕೊಟ್ಟಿದ್ರೆ ನಾವು ಆ ಎನ್ಕ್ಯಾಶನ್ ಇಟ್ಕೊಂಡು ಟೈಟಲ್ ಇಟ್ಕೊಂಡು ಬಿಲ್ಡಪ್ ಎಷ್ಟು ನಾನು ಮಾಡಲಿ? ನಾ ಎಲ್ಲಾರು ಒಂದು ಕಡೆ ನಾನು ಬಿಗ್ ಬಾಸ್ ವಿನ್ನರ್ Pratham ಅಂತ ಹೇಳಿದ್ದೀವಿ ಅಥವಾ ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಹಾಕಿರೋದೆಲ್ಲ ನೋಡಿದ್ದೀರಾ?
ಹ್ಮ್
ನಾನು ಹಾಕಲ್ಲ ಅದೆಲ್ಲ.
ಹ್ಮ್
ಯಾಕೆಂದರೆ ಆರ್ಗ್ಯಾನಿಕ್ ನಾವೇನು ಗೆಲ್ತೀವಿ ಅದಷ್ಟೇ ನನ್ನ ಗೆಲುವಂತ. That is what I strongly believe.
Kavya Gowda,
Kavya Gowda ಅಲ್ಲ, ಕಾವ್ಯ ಶೈವ. ಅವ್ರ ಕ್ಯಾಸ್ಟನ್ನೇ ಬದಲಾಯಿಸ್ಬಿಟ್ರಿ, ಅವ್ರ ಹೆಸರು ಬದಲಾಯಿಸ್ ಇರ್ಲಿ, ಚೆನ್ನಾಗಿದೆ.
ಕಾವ್ಯ ಶೈವ, ಸಾರಿ, ಕಾವ್ಯ ಶೈವ.
ನೀವು ಮಾತ್ರ ಇದು ನೀವು ಕಟ್ ಮಾಡ್ರಿ ಅನ್ಕೊಳ್ಳಿ, ನಾನು ಮುಂದೆ ತುಂಬಾ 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 ಕೆಟ್ಟದಾಗಿ ಕಾಣ್ತೀನಿ ನಾನು ನಿಮ್ಗೆ. ಯಾಕೆಂದ್ರೆ ಬೇರೆಯವ್ರು ಹೇಳಿದ್ರೆ ಟುಪುಕ್ಕು ನೋಡಿತೀರಾ, ಆ ಅದು ನೀವು ಮಾಡೋ ಮಿಸ್ಟೇಕ್ ಯಾಕೆ ಬಿಟ್ಬಿಟ್ಟು ಕಾವ್ಯ ಶೈವ ಆ ಇರ್ಲಿ, ಅದನ್ನ ಯಾಕೆ ಕಟ್ ಮಾಡ್ತೀನಿ?
ನಾವು ಮಾಡೋ ಮಿಸ್ಟೇಕ್ಸ್ ಕಮೆಂಟ್ ಮಾಡ್ತಾರೆ, ನಾವು ಅದನ್ನ ಅಕ್ಸೆಪ್ಟ್ ಮಾಡ್ತಿದೀವಿ.
ಕಟ್ ಆ ಈ ಕಟ್ ಮಾಡ್ತಿಲ್ಲ ಅಲ್ಲ, ಇದು ಬೇಡ ಇದು ಅಂತ ಯಾಕಂತೀರಾ?
ನಿಮ್ ತರ ನಾವು ಅಕ್ಸೆಪ್ಟ್ ಮಾಡ್ತಿದೀವಿ.
ಡವ್ವೆಲ್ಲ ಯಾಕೆ? ಈ ಡವ್ವೆಲ್ಲ ಬೇಡಮ್ಮ, ಈ ಡವ್ವೆಲ್ಲ ಬೇಡ. ಕಾವ್ಯ ಪ್ರತಿಭಾವಂತೆ. ನಾನು ಕಾವ್ಯಂಗೆ ಇವಾಗಲ್ಲ, ನಾವೊಂದು ಶೋ ಮಾಡಿದ್ವಿ ಡಿ ಕೆ ಡಿ, ಆವಾಗಲೇ ಹೇಳಿದೆ ಕಾವ್ಯಗೆ. ಅಂದರೆ ಆ ಶೋ ಅಲ್ಲೂ ಅಷ್ಟೇ ಒಂದಷ್ಟು ಬೇರೆ ಬೇರೆ ಅನ್ನೆಸೆಸರಿ ಕಂಟೆಂಟ್. ಒಂದು ನಿಮಗೆ ಮೊದಲೆಲ್ಲ ಹೇಗೆ ಗೊತ್ತಾ, ಒಂದು ಕಂಟೆಂಟ್ ಹೆಂಗಿರೋದು ಅಂದರೆ, ಈಗ ಎದೆ ತುಂಬಿ ಹಾಡುವೆನು ಅಂತ ಒಂದು ಬಂತಿತ್ತು ಎಸ್ ಪಿ ಬಾ, ಬರೀ ಸಿಂಗಿಂಗ್ ಮಾತ್ರ ಪ್ಯೂರ್ಲಿ ಟ್ಯಾಲೆಂಟ್. ಈಗ ಜನ ಬದಲಾಗಿದ್ದಾರೆ.
ಹ್ಮ್
ಸಿಂಗಿಂಗ್ ಡ್ಯಾನ್ಸ್ ಶೋ ಆದರೆ ಡ್ಯಾನ್ಸ್ ಜೊತೆಗೆ ಒಂದು ಮೂವತ್ತು ನಲ್ವತ್ತು ನಿಮಿಷ entertainment, love, skit, fun, humour ಇವೆಲ್ಲ ನಡೀತಾ. ಸೊ ಇದೇ ಥರ ಇವ್ದೊಂದು ಕಾವಿಂದು ಒಂದು ನಡೆದಾಗಲೂ ಕಾವ್ಯ ಏನಂದರೆ ಪ್ಯೂರ್ಲಿ ಕಾನ್ಸಂಟ್ರೇಟೆಡ್, ಆಕೆ ಕಾನ್ಸಂಟ್ರೇಟ್ ಮಾಡಿದ್ದು ಡ್ಯಾನ್ಸ್ ಬಗ್ಗೆ.
ಹ್ಮ್
ಡಿ ಕೆ ಡಿ ಬಿಟ್ಟು ಆ ಕಡೆ ಅಳ್ಳಾಡ್ಲ ಹಂಗಲ್ಲ ಅನ್ಕೊಂಡೆ, ಈಕೆ ಮುಂದಕ್ಕೆಲ್ಲ ಹೋಗ್ತಾರೆ ಅಂತ ನಾನು ಅವತ್ತೇ ಹೇಳಿದ್ದೆ ಆಕೆಗೆ. ಇವತ್ತು ಖುಷಿಯಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾರೆ. ನಾನು ಒಳ್ಳೆ ಫ್ರೆಂಡ್ ಅವರು, ನಾವು ಮಾತಾಡ್ತೀವಿ, ಮಾತಾ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳೋ ಆಪ್ತತೆ ಹಾಕಿದೆ. ಸರ್ ಹೇಳಿ ಸರ್ ಏನು ನಡೀತಾ ಇದೆ ಅಂತ ಕೇಳೋಷ್ಟು ಸೌಜನ್ಯ ಆಕೆಗೂ ಇದೆ. ಆಕೆ ಸಿನಿಮಾ ರಿಲೀಸ್ ಆದಾಗ ನೋಡಿ ವಿಶ್ ಮಾಡಿದ್ದು ನಾನೇ ಮೊದಲದು. ಸೊ ನಮ್ಮ ವಿಶ್ವಾಸ ಹಾಗೆ ಇದೆ, ಪ್ರತಿಭಾವಂತೆ, ಆ ಪ್ಯೂರ್ಲಿ ಟ್ಯಾಲೆಂಟ್ ಬಿಟ್ಟು ಅಂದರೆ ನೋ ಎಕ್ಸ್ಟ್ರಾ ಗಿಮಿಕ್ಸ್, ಅಂದರೆ ಇನ್ನೇನೋ ಪಡ್ಕೊಳಕ್ಕೆ ಇನ್ನೇನೋ ಇದು ಇನ್ಯಾವುದೋ ಅದು ಫುಟೇಜಸ್ಗೋಸ್ಕರ ಇನ್ನೇನೋ ಡ್ರಾಮಾ. ನನಗನ್ಸುತ್ತೆ ಕಾವ್ಯ ಇಲ್ಲ. ನಾನು ಕಾವ್ಯನ ಭಾಳ ಪ್ರಾಮಾಣಿಕವಾಗಿ ಹೇಳ್ತೀನಿ.
ಹ್ಮ್ ಜಾನ್ವಿ
ಜಾಹ್ನವಿ ಅವರು ಆ್ಯಂಕರ್ ಆಗಿ ಬಂದರು, ನನಗವರು ತುಂಬ ಒಳ್ಳೆ ಸ್ನೇಹಿತೆ ಇವಾಗಿಂದಲ್ಲ. ಜಾಹ್ನವಿ ನನಗೆ ಯಾವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಪರಿಚಯ. ಬಟ್ ಇಪ್ಪತ್ತ್ಮೂರು ಜನವರಿ ಮೂವತ್ತು ನಾನು ಅವರು ಒಂದು ಉತ್ತರ ಕರ್ನಾಟಕದ ಒಂದು ಇವೆಂಟ್ಗೆ ಹುಬ್ಳಿ ಹತ್ರ ಒಂದು ಹೋಗಿದ್ವಿ. ಇದೇ ವಿಚಾರ ಮಾತಾಡ್ತಾ ಇದ್ವಿ. ನೆಕ್ಸ್ಟ್ ಸೀಸನ್ ನಂತರ ನನಗನ್ಸುತ್ತೆ ನೀವು ಇರ್ತೀರಾ ಅಂತ. ಅದು ನಿಜ ಮಾಡಿದಾರೆ ಅವರು. ಒಂದಷ್ಟು ಹೋರಾಟಗಳ ಜೀವನ ನಡ್ಸ್ಕೊಂಡ್ ಬಂದಿದ್ದಾರೆ. ಆಮೇಲೆ ಏನು ಗೊತ್ತಾ, ಯಾರ್ದು ಹೋರಾಟ ಏನಿರುತ್ತೆ ನಮ್ಗೆ ಗೊತ್ತಿರಲ್ಲ, ನಾವು ಪ್ರಶ್ನೆ ಮಾಡ್ಬಿಡ್ತೀವಿ. ಬಟ್ ಜಾಹ್ನವಿಗೆ ನಾನೊಂದು ಸಲಹೆ ಏನು ಕೊಡ್ತೀನಿ ಅಂತ ಹೇಳಿದ್ರೆ, ಏನು ಹೇಳೋದು ಅವ್ರಿಗೆ, ಪಾಯಿಂಟ್ಸ್ ಚೆನ್ನಾಗಿ ಹೇಳ್ತಾರೆ ಅವರು ಹೇಳ್ಬೇಕಾರೆ. ಬಟ್ ಯಾರದ ನೆರಳನ್ನು ಆಶ್ರಯಿಸ್ತಾರೆ ಅನ್ನೋ ಒಂದು ಟ್ಯಾಗ್ಲೈನಿಂದ ಹೊರಗಡೆ ಬನ್ನಿ. ಪಾಯಿಂಟ್ಸ್ ಚೆನ್ನಾಗಿ ಹೇಳ್ತೀರಾ, ಆ ಪಾಯಿಂಟ್ಸನ್ನು ನಿಮ್ಮ ಬರಬೇಕಾದ ಪಾಯಿಂಟ್ಸು ಮೇಲೆ ಇನ್ಯಾವುದೋ ಒಂದು ರೂಫ್ ಡಿಪೆಂಡೆನ್ಸಿ ಕಾಣಿಸಿದ್ರೆ ಆ ಪಾಯಿಂಟ್ಸ್ ಶೇರ್ ಆಗ್ಬಿಡುತ್ತೆ, ಇನ್ನೊಬ್ರಿಗೆ ಶೇರ್ ಆಗ್ಬಿಡುತ್ತೆ.
ಡಿಪೆಂಡೆನ್ಸಿ ಕಾಣಿಸ್ಬಾರ್ದು.
Otherwise you are good.
ಹ್ಮ್ ಜೊತೆಗೆ ಒಂದು ಜೋಡಿ ಕಾಣ್ ಸಿಗ್ತಾ ಇದೆ ನಿಮ್ಗೆ, ರಾಶಿಕಾ ಮತ್ತೆ ಸೂರಜ್.
ಓಕೆ.
ಹ್ಮ್ ಪ್ರತಿ ಸೀಸನ್ ಅಲ್ಲಿ ಆ ತರದೊಂದು ರೊಮ್ಯಾಂಟಿಕ್ ಜೋಡಿ ಕಾಣ್ ಸಿಗ್ತದೆ. ಈ ಸರಿ ಅದೊಂದು ಒಂದ್
ಅಲ್ಲ, ಅದೇನಾಗುತ್ತೆ ಗೊತ್ತಾ, ನೀವು ಅಲ್ಲಿ ಆ ಹುಡುಗಿ ರಾಶಿಕಾನ ಬೈಯೋದು ಕೂಡ ಅದು ಯೂಶಲಿ ಏನಾಗುತ್ತೆ ಅಂದರೆ, ಇವ್ರಿಗೆ ಬೇರೆ ಕೆಲವೊಂದಷ್ಟು ಕಾಮೆಂಟ್ಸ್ ಓದ್ತಾ ಇದ್ದೀನಿ, ಪ್ರೊಫೈಲ್ ಇದು ಪೋಸ್ಟ್ಸ್ ನೋಡ್ತಾ ಇದ್ದೆ, ಅವ್ರಿಗೆಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಬಿಗ್ ಬಾಸ್ ಮನೆಯೊಳಗಿರ್ತಿರಲ್ಲ, ಅಲ್ಲಿ ಯಾರಿಗಾರು ಒಬ್ಬ ಸ್ನೇಹ ಯಾರು ಪ್ರಾಮಾಣಿಕವಾಗಿ ತೋರಿಸ್ತಾರೋ ಆಪ್ತತೆ ಅನ್ಸುತ್ತದು. ಅದನ್ನ ನೀವು ಬರೀ ಒನ್ ಅವರ್ ನೋಡ್ತೀರಾ, ಇನ್ನು ಮಿಕ್ಕಿದ ಇಪ್ಪತ್ಮೂರು ಅವರ್ ಏನ್ ನಡೆದಿರುತ್ತೆ ನಿಮ್ಗೆ ಗೊತ್ತಿರಲ್ಲ. ಹೈ
ಹ್ಮ್.
ಹೈ ನಿನ್ನ ಹಾ
ಕರೀತಾ ಇದೆ ಅದು. ಹ್ಮ್ ಹ್ಮ್
ಆಯ್ತಾ, ಒಂದು ಮಾತು ಹೇಳ್ತೀನಿ, ನೀವು ಒನ್ ಅವರ್ ನೋಡಿರ್ತೀರ ಯಾವುದೋ ಬಿಗ್ ಬಾಸ್, ಒನ್ ಅವರ್ ನೋಡ್ಬಿಟ್ಟು ಇನ್ನು ಇಪ್ಪತ್ಮೂರು ಗಂಟೆ ಏನು ನಡೆದಿರುತ್ತೆ ಗೊತ್ತಿಲ್ಲ. ಒಂದು ಟಾಸ್ಕ್ ಮುಗಿದ್ಮೇಲೆ ಎಲ್ಲೋ ಸೋತಾಗ ಯಾರ್ದೋ ಒಬ್ಬ ಸ್ನೇಹ ಬೇಕಾಗುತ್ತೆ, ಬಹುಶಃ ಅವ್ರ ಸ್ನೇಹ ಕೊಟ್ಟಿರ್ತಾರೆ. ಆ ಸ್ನೇಹನ ನೀವು ಬೇರೆ ಅರ್ಥದಲ್ಲಿ ತೆಗೆದುಕೊಳ್ಳೋದು ತಪ್ಪಾಗುತ್ತೆ. ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಆಗಿ ನೋಡಿ. ರಾಶಿಕಾ ಅವ್ರಿಗೂ ಒಳ್ಳೇದಾಗಲಿ, ಸೂರಜ್ ಅವರು ಅವರು ಬಹುಶಃ ಅವ್ರಿಗೆ ಹತ್ತಿರವಾಗುವಂಥ ಒಂದು ಇದಾಯಿತು ಅನ್ಸುತ್ತೆ ಸ್ನೇಹ. ಆ ಸ್ನೇಹನ ನೀವು ಇನ್ಯಾರಿಗೋ ಟ್ರಾಲ್ ಮಾಡೋಕ್ಕೆ ಅಸ್ತ್ರವಾಗಿ ಬಳಸಬೇಡಿ. ಅದು ಲವ್ ಕ್ಯಾಟಗರಿ ಅಥವಾ ಲವ್ ಟ್ರ್ಯಾಕ್ ಅಂತ ಶುರು ಮಾಡೋದು ಅದೆಲ್ಲ ಏನಲ್ಲ. ಆ ಕ್ಷಣಕ್ಕೆ ಅಲ್ಲಿ ಬೇಕು ಅನ್ಸುತ್ತೆ. ಅಂದರೆ ನಮ್ಮವ್ರು ಯಾರೂ ಇರಲ್ಲ ಅಲ್ಲಿ, ಯಾರಾದರೂ ಒಬ್ಬರು ನಮ್ಮ ಭುಜ ವರ್ಕೊಂಡಾಗ, ಅವ್ರ ತಲೆ ವರ್ಕೊಂಡಾಗ, ಭುಜ ಸಿಕ್ಕಾಗ ಅದನ್ನು ನಂಬ್ತೀವಿ, ಕೊಡ್ಲ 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 ನಂಬ್ತೀವಿ. ಸೊ ಅದು ಆಗೋದ್ರಿಂದ ಆ ವಿಶ್ವಾಸ ಬೆಳೀತಾ ಹೋಗುತ್ತೆ. ಬೋರ್ಡು ಅದು ನಿಮ್ಮನ್ನ ನೋಡಿ ಏನನ್ಕೊಂಡ್ರೆ ಇದೆ ಗೊತ್ತಾ, ಅದಕ್ಕೆ ಹತ್ರ ಬರ್ತಾ ಇಲ್ಲ. ಎಲ್ಲಿ ಕುರಿನ ಬಂದು ಎಳ್ಕೋಯ್ತಾರೆ ತಗೋಯ್ತಾರಲ್ಲ ಕಡಿಯಕ್ಕೆ ಅಂತ ಅನ್ಕೊಂಡ್ಬಿಟ್ಟವ್ರೆ.
<laughs>
ನೀವು ಬೇರೆ ರೆಡಿಯಾಗಿ ಬೇರೆ ಬಂದಿದ್ದಿರಲ್ಲ, ಸೊ ನನ್ನ ಕಡೆ ಹ್ಮ್ ಅದು ಕೇಳಲ್ಲ ಅದು.
ಇಲ್ಲ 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 ಇಲ್ಲ, ಖರೀದಿಗೆ ಬಂದಿಲ್ಲ ನಾವು, ಖರೀದಿಗೆ ಬಂದಿಲ್ಲ.
ಸೊ ಹಂಗೆ ಹ್ಮ್ ಸೊ ಇದೇ ತರ ಬಿಗ್ ಬಾಸ್ ಅಲ್ಲಿ ಅವ್ರದ್ದು ಬಹುಶಃ ನೋಡೋರ್ಗೆ ಹಂಗ ಅನ್ಸುತ್ತೆ.
<laughs> ಹ್ಮ್
ಒಂದು ಕ್ಯೂಟ್ ಟ್ರ್ಯಾಕ್ ಅದು ಒಂದು ಇರ್ಲಿ ಬಿಡಿ, ಪಾಪ ರಾಶಿಕ್ ಅವ್ರಿಗೆ ಒಳ್ಳೇದಾಗ್ಲಿ.
ಬಟ್ ಚಂದ್ರಪ್ರಭಾ ಅವ್ರು ಹೊರ ಬಂದಿದ್ದು ನೀವು ಸ್ವಲ್ಪ ಹ್ಮ್ ಹ್ಮ್
ತುಂಬಾ ನೋವಾಯ್ತು ನನಗೆ. ಅಂದ್ರೆ ಅವ್ ಇನ್ನಚೂರು ಇರ್ಬೇಕಾಗಿತ್ತು ಇದ್ ಅಂದ್ರೆ ಇನ್ನೊಂದಷ್ಟು ಕಂಟೆಂಟ್ ಅವ್ರು ತೋರಿಸ್ಬೋದು. ಬಟ್ ಒಳ್ಳೆ ಎಂಟರ್ಟೈನರ್, ಹಾರ್ಟ್ಲಿ ಒಳ್ಳೆ ಮನುಷ್ಯ ಚಂದ್ರಪ್ರಭಾ. ನಂಗೆ ಬೇಜಾರಾಯ್ತು.
ಬಟ್ ಅವರು ಎಲಿಮಿನೇಟಿಗೆ ಎಲಿಜಿಬಲ್ ಅಂತೂ ಆಗಿರ್ಲಿಲ್ಲ ಅನ್ಕೋತಾರ ಹಿಂಗೆ.
ಹಾಂ, ಎಲಿಮಿನೇಷನ್ಗೆ ಹೋಗುವ ವ್ಯಕ್ತಿ ಅಲ್ಲ ಅವ್ರು, ಎಲಿಮಿನೇಟ್ ಆಗ್ತಿರಲ್ಲ ಅದೊಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ನನಗೆ ಮಂಜು ಭಾಷಿಣಿಯವ್ರು ನಾನು ಬಿಗ್ ಫ್ಯಾನ್ ಅಲ್ಲ. ನಡಿಯ ಒಂಚೂರು ನಿನ್ನ ಹೋಗ. ನಾನು ಮಂಜು ಭಾಷಿಣಿಯವ್ರಿಗೆ ಬಿಗ್ ಫ್ಯಾನ್, ಯಾಕೆಂದ್ರೆ ಸಿಲ್ಲಿಲಲ್ಲಿಗೆ ದೊಡ್ಡ ಫ್ಯಾನ್ ಅವ್ರಿಗೆ. ಆ ಸಿಲ್ಲಿಲಲ್ಲಿ ನೋಡಿದಾಗಿಂದ ಹ್ಯೂಜ್ ಫ್ಯಾನ್ ಅವ್ರಿಗೆ. ಸೊ ಈಗ ಅವರು ಬೇಗ ಎಲಿಮಿನೇಟ್ ಆಗಿ ಬೇಜಾರಾಯ್ತು ನನಗೆ. ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಅಣ್ಣವ್ರು ಒಂದ್ಸಲ ಸಿಲ್ಲಿಲಲ್ಲಿ ನಡಿಬೇಕಾದ್ರೆ ಪ್ರತಿದಿನ ಮನೇಲಿ ಎಂಟು ಗಂಟೆಗೆ ಟಿ ವಿ ಮಿಸ್ ಮಾಡದೆ ಎಂಟೈರ್ ಸಿಲ್ಲಿಲಲ್ಲಿ ಟೀಮ್ನ ಮನೆಗೆ ಕರೆಸಿ ಊಟ ಮಾಡಿಸಿ, ತಾವೇ ಕೈಯಾರೆ ಅಡುಗೆ ಊಟ ಮಾಡಿಸಿ, ಮಾಡಿದಂಥ ಅಡುಗೆನ ತಿನ್ನಿಸಿ ಎಲ್ಲರನ್ನೂ ಸಂಭ್ರಮ ಪಟ್ಟರು ಅಣ್ಣವರು. ಅಂಥ ಅದ್ಭುತವಾದ ಸೀರಿಯಲ್ ಸಿಲ್ ಅವ್ರಿಗೆ ಅವಾಗಿಂದ ನಾನು ದೊಡ್ಡ ಫ್ಯಾನ್ ನಾನು. ಅವ್ರು ಎಲಿಮಿನೇಟ್ ಆಯಿತು, ನಂಗೆ ನೋವಾಯಿತು. ಈಗ ಈ ಆಟದಲ್ಲಿ ಅದೆಲ್ಲ ಬರಲ್ಲ. ಈ ಆಟದಲ್ಲಿ ಏನು ಗೊತ್ತಾ, ಯಾವ ಕುದುರೆ ರೇಸ್ ಇದು, Bigg Boss it's a race. ಒಂಚೂರು ಸ್ಲೋ ಆಯಿತು ಅಂದ್ರೆ ಆ ಜಾಗದಲ್ಲಿ ಇನ್ನತ್ತು ಜನ ತುಂಬ್ಕೊಬಿಡ್ತಾರೆ.
ಟಾಪ್ ತ್ರೀಲಿ ಯಾರು ಇರ್ಬೋದು?
ಇದು ಮತ್ತೆ ವಿನ್ನರ್ ಹತ್ರಕ್ಕೆ ತಗೊಂಡೋಗ್ತೀರಾ ಪುನಃ.
ಇಲ್ಲ, ಟಾಪ್ ಟೂ ಬೇಡ, ಟಾಪ್.
ಇನ್ನು ಹೇಳಿದ ತಕ್ಷಣ ಅಲ್ಲಿ ಏನಾಗುತ್ತೆ ಗೊತ್ತಾ, ಒಂದಷ್ಟು ಜನ ಕಾಮೆಂಟ್ ಹಾಕ್ತಾರೆ.
ಹ್ಮ್
ಈಗ ಆಮೇಲೆ ಮಲ್ಲಮ್ಮ ಬಂದಿರೋ ಅವ್ರಿಗೂ ನಾನು ಒಂದು ಮಾತು ಹೇಳಿ, ಆಮೇಲೆ ಒಂದು ವಿಷಯ ಹೇಳ್ತೀನಿ, ಹಳ್ಳಿಯವರು ಬಡವ, ಆ ಎಮ್ಮೋ ಹಳ್ಳಿ ಉತ್ತರ ಕರ್ನಾಟಕ ಇದು ಬಿಟ್ಬಿಡು, ಒಂದು ರೇಸಿಗೆ ಬಂದಾಗ ಎಲ್ಲ ಈಕ್ವಲ್.
ಹ್ಮ್ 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 ಹ್ಮ್
ನೀವು ಹೊರಗಡೆ ಇದ್ದಾಗ ಅವ್ರಿಗೆ ಏನು ಬೇಕು ಸಪೋರ್ಟ್ ಮಾಡಿ, ರೇಸ್ಗೆ ಏನು ಬಿಟ್ಟಾಗ ಸಿಂಪತಿ ಗೆಲ್ಲೋ ಮಾನದಂಡ ಆಗಬಾರ್ದು.
ಹ್ಮ್ ಹ್ಮ್
ಈಗ ಗಿಲ್ಲಿ ರಂಜಿಸ್ತಾ ಇದ್ದಾರೆ, ಗೆಲ್ಲೋ ಮಾನದಂಡ ಆಗಲಿ. ಇನ್ಯಾರೋ ಟಾಸ್ಕ್ ಚೆನ್ನಾಗಿ ಕಾವ್ಯ ಆಡ್ತಾ ಇದ್ದಾಳೆ, ಅವ್ಳು ಗೆಲ್ಲೋ ಮಾನದಂಡ ಅವಳ ಸ್ಟ್ರಾಟಜಿಸ್ ಆಗಲಿ. ಅಶ್ವಿನಿಯವರ ನೇಚರ್ ಅವ್ರು ಗೆಲ್ಲೋಕೆ ಅಥವಾ ಸೋಲೋಕೆ ಅಥವಾ ಯಾವುದಕ್ಕೆ ಮಾನದಂಡ ಅವರ ಪ್ರತಿಭೆ ಆಗಲಿ, ಸಿಂಪತಿ ಬೇಡ. ಇದು ಸಿಂಪತಿಯಿಂದ ಬೇಡ ಅಂತ. ಈಗ ಅವಳ ಹೆಸರೇನು, ಇನ್ನೊಬ್ಳು ರಾಶ್ ಅದು ಶೆಟ್ಟಿ, ಅದು ಉತ್ತರ ಕರ್ನಾಟಕ ರಕ್ಷಿತಾ ಶೆಟ್ಟಿ.
ಹ್ಮ್ ರಾಶ್ ರಕ್ಷಿತಾ ಶೆಟ್ಟಿ.
ಆ ಹುಡುಗಿ ಅವಳದೇ ಸ್ಟೈಲಲ್ಲಿ ವಿಚಿತ್ರ ಕನ್ನಡ ಮಾತಾಡ್ಕೊಂಡು ಅವ್ರ ಶೈಲಿಯಲ್ಲಿ ರಂಜಿಸ್ತಾ ಇದ್ದಾರೆ. ಗೆಲ್ಲೋ ಮಾನದಂಡ ಅವ್ರ ಟ್ಯಾಲೆಂಟ್ ಆಗಲಿ. ಇನ್ನೇನೋ ಒಂದು ನಮ್ಮ ಮಂಗಳೂರನ್ನು ಗೆಲ್ಲಿಸ್ಬೇಕು ಅನ್ನೋದು ಬೇಡ. ನಮ್ಮ ಕರ್ನಾಟಕದ ಹುಡುಗಿ ಅವಳು, ಮಂಗಳೂರಿಗೆ ಸೀಮಿತ. ನಿಮ್ಮ ಮಂಗಳೂರು ಮಂಗಳೂರಿನ ಪಾಕಿಸ್ತಾನದಲ್ಲಿ ಇದೆಯಾ? ಮಂಗಳೂರು ನಮ್ಮದೇ ತಾನೆ.
ಹೌದು.
ನಮ್ಮ ಮಂಗಳೂರಿನ ಹುಡುಗಿನ ಗೆಲ್ಸೋಣ ಅಂತ ಯಾರೊಬ್ರು ಕಳ್ಸೋಣ ನೆನ್ನೆ ನಂದೆ. ಇಲ್ಲಪ್ಪ, ಅವಳು ನಿಮ್ಮ ಮಂಗಳೂರಲ್ಲ, ನಮ್ಮ ಕರ್ನಾಟಕದ ಹುಡುಗಿ, ನಮ್ಮ ಮಣ್ಣಿನ ಹುಡುಗಿ, ಅವಳಿಗೆ ಚೆನ್ನಾಗಾಗ್ಲಿ. ಇವನು ನಮ್ಮ ಬ ರೈತನ ಮಗ ಅಂತ ಇಲ್ಲ, ಎಲ್ಲರೂ ಬಡವ್ರ ಮಕ್ಕಳೇ. ನೀವು ಈ ಥರ ನೋಡಬೇಡಿ. ಗಿಲ್ಲಿನೂ ಚೆನ್ನಾಗಾಗಲಿ, ರಕ್ಷಿತಾ ಆಡಲಿ, ಅಶ್ವಿನಿ ಅವ್ರದ್ದೇ ಅವ್ರು ನಮ್ಮ ಕನ್ನಡ ಹೋರಾಟಗಾರ್ತಿ. ನಾವೆಲ್ಲ ಹಂಗಾರೆ ನಾವೇನು ಕನ್ನಡ ವಿರೋಧಿ ಹೋರಾಟಗಾರರ? ನಾವು ಕನ್ನಡದವರೇ. ಅಶ್ವಿನಿಗೆ ಸಪೋರ್ಟ್ ಮಾಡಿ, ಎಲ್ರಿಗೂ ಮಾಡಿ. ಬಟ್ ಇಂಡಿವಿಜುವಾಲಿಟಿ ಮಾಡಿಕೊಂಡು ವಿಂಗಡಿಸ್ಬೇಡಿ.
ಹ್ಮ್
ವಿಂಗಡಿಸಿ ಒಂದು ನೆಗೆಟಿವ್ ಒಪಿನಿಯನ್ ಬಿಲ್ಡ್ ಆಗುತ್ತೆ ಬೇರೆಯವ್ರ ಬಗ್ಗೆ. ಬಡವ ಗುರು ಅವನು, ಅವ್ನು ಗೆಲ್ಲಿಸಿ ಬೇಡ, ಪ್ರತಿಭಾವಂತ ಗುರು ಗೆಲ್ಬೇಕು. ನಾನು ಬಡವ ಗೆಲ್ಲಬೇಕು ಅನ್ನೋದು ನಾನು ಒಪ್ಪಲ್ಲ, ಪ್ರತಿಭಾವಂತ ಗೆಲ್ಲಬೇಕು ಅಂತ ಹೇಳ್ತೀನಿ. ಯಾರೇ ಪ್ರತಿ ಜನ ರನ್ಸೋನ್ ಗೆಲ್ಲಿ, ಬಡವ ಅನ್ನೋ ಕಾರ್ಡ್ ಬೇಡ.
ಹ್ಮ್ ಹ್ಮ್
ಈಗ ಗಿಲ್ಲಿ ರಂಜಿಸ್ತಾರೆ, ಗಿಲ್ಲಿ ಗೆಲ್ಲಿ. ಇನ್ಯಾರ ರಕ್ಷಿತಾ ಗೆಲ್ಸ್ತಾರ, ರಂಜಿಸ್ತಾರ, ರಕ್ಷಿತಾ ಮಾಡಲಿ. ಇನ್ಯಾರು ಒಡೆವರ್ ತಟ್ಟ ಹುಡುಗಿ ನಮ್ಮ ಕಾವ್ಯ ಮಾಡಾರ, ಕಾವ್ಯ ಮಾಡಲಿ. ಇನ್ನೊಬ್ರು ಮಾಡ್ತಾರ, ಅವ್ರು ಯಾರಿದಾರ ಅವ್ರು ಮಾಡಲಿ. ಇನ್ಯಾರು ಮಾಡ್ತಾರ ಅವರೇ ಆಗಲಿ. ಬಟ್ ಸಿಂಪತಿ ಕಾರ್ಡ್ ಬಿಟ್ಟು ಅವ್ರನ್ನ ನೋಡಿ. ಆಗ ನಿಮಗೆ ಅದೊಂಥರ ಇದು ಸಿಂಪತಿ ಕಾರ್ಡನ್ನು ಕಣ್ಣಿಗೊಂದು ಹಾಕೊಳ್ಳೋ ಕನ್ನಡಕ ಇದ್ದಂಗೆ, ಕರಿ ಕನ್ನಡಕ, ಅದು ತೆಗೆದುಬಿಟ್ಟು ನೋಡಿ, ಪ್ರಾಮಾಣಿಕರು ಗೆಲ್ಲಿ. ಕರೆಕ್ಟನ್ನ ಹೇಳಿದ್ದು?
ಡೆಫಿನೆಟ್ಲಿ.
ಹ್ಞೂ
ಎಷ್ಟು ಮರಗಳಿದಾವೆ ಇಲ್ಲಿ? ಬಹಳ ಸದ್ದು ಮಾಡ್ತಿದವಲ್ಲ, ಒಳಗೆ ಹೋಗಿ ನೋಡೋಣ ಅಂತ.
ತುಂಬ ಸದ್ದು ಮಾಡ್ತಾ ಇದ್ವಿ ಅದನ್ನ. ಬನ್ನಿ, ಅಂದ್ರೆ ಒಂದಷ್ಟು ಹೋಗಿವೆ ಈಗ ಆಲ್ರೆಡಿ, ಎಲ್ಲ ಕುರಿಗಳೆಲ್ಲ ಹೋಗೋದು.
ಹಾ ಹಾ ಓ, ಆಡ್ಲಿಕ್ಕೆ.
ಬನ್ನಿ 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 ಬನ್ನಿ, ಬಾಮ್ಮ ಬಾಮ್ಮ ಬಾ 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 ಬಾ.
ಓ, ತುಂಬಾ ಇದೆ. ಹ್ಮ್
ಹ್ಞೂ ಬಾ.
ಟೋಟಲ್ ಎಷ್ಟಿದೆ ಸರ್ ಒಂದು ಅಂದಾಜು?
ಒಂದು ನಲವತ್ತು ಎಲ್ಲ ಕುರಿಗಳು ಬೇರೆ.
ಓ ನಲ್ವತ್ತಾ?
ಹ್ಞೂ ಇದೆಲ್ಲ ಅವ್ರದ್ದು.
ಹಾ.
ಬಾ ಬಾ ಬಾ, ಎಲ್ಲ ಮೇಕೆಗಳು. ಆಮೇಲೆ ಇದೆಲ್ಲ ನಾಟಿ ಡೈಲಿ ಹೋಗಿ ಬೆಳ್ಕೊಂಬರ್ತವಲ್ಲ, ಅಂದರೆ ಹಸಿರುನ್ನ ತಿನ್ಕೊಂಡು ಬೆಳೆದು, ಯಾವುದೋ ಫಾರಮ್ ಫುಡ್ ತಿನ್ಕೊಂಬಂದಿಲ್ಲ.
ಹ್ಮ್ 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 ಹ್ಮ್
ನಾನಿಲ್ಲಿ ಕುರಿ ಫಾರ್ಮ್ ಮಾಡೋಕೆ ಮುಂಚೆ ಒಂದಷ್ಟು ಎಲ್ಲ ಒಂದಷ್ಟು ಹೋಗವೆ.
ಹ್ಮ್
ಬಾ ಬಾ ಬಾ, ಓಯ್ ನೀನೇ ಹಿಂಸೆ ಕೊಡ್ತಿದ್ದಲ್ಲ, ಬರ ಬಾ.
ಅಲ್ಲ, ಕ್ಲೋಸ್ ಮಾಡ್ಬೇಕಾ ನೀವೆಲ್ಲ?
ಏನಿಲ್ಲ, ಬರ್ತವೆ.
ಹ್ಮ್. ಅಯ್ಯೋ ಅಯ್ಯೋ, ಅವು ಖುಷಿ ಹೊರಗೆ ಹೋಗ್ಲಿಕ್ಕೆ.
ಹಾಂ ಹ್ಞೂ ಹ್ಞೂ ಬಾ, ನಡಿ ನಡಿ ನಡಿ, ಎಲ್ಲ ನಿಲ್ಸ್ಕೊಳ್ರಪ್ಪ.
ಹ್ಮ್. ಓ, ಇಲ್ಲೇ ಆಡೋದಲ್ವಾ? ಹ್ಮ್.
ಹ್ಞೂ ಬಾ. ಹಾ ಬತ್ತು ನೋಡು, ಎಲ್ಲ ನಿಲ್ಸ್ಬಿಡ್ಲಾ? ಹೋಗೋದ್ ಬೇಡ, ನಿಲ್ಸೋ, ಮುಂದೆ ಹೋಗೋದ್ ಬೇಡ ಅಂತ ಮಾದೇವಣ್ಣ ಬರ್ಲಿ. ಇನ್ನಷ್ಟೆಲ್ಲ ಕುರಿಗಳೆಲ್ಲ ಅಲ್ಲಿ ಹೋಗಿರ್ತವೆ.
ಹಾ.
ಇದೆಲ್ಲ ಮೇಕೆಗಳು.
ಕುರಿನೂ ಇದಾರ?
ಹ್ಮ್ ಹೌದು, ಚೆನ್ನಾಗಿದ್ಯಾ?
ಕುರಿನೂ ಸಾಕಿದ್ರ? ಹ್ಮ್ ಹ್ಮ್ ಹ್ಮ್. ಓ, ಚೆನ್ನಾಗಿದೆ.
ಯಾವೆಲ್ಲ ಏನಂದ್ರೆ ಇಲ್ಲೇ ಬೆಳ್ಕೊಂಡು ತಿನ್ನೋಂಥದ್ದು, ಇದ್ಯಾವುದು ಇದಕ್ಕೆ ಹೋಗಲ್ಲ. ನೀವೇನು ಹೇಳ್ತೀರಾ that farm ಹೌಸಲ್ಲಿ ಅದೇನೋ ತಿನ್ಕೊಂಬರೋದಲ್ಲ.
farm ಆ ಥರ. ಹ್ಮ್ ಹ್ಮ್
ಇದನ್ನ ನೋಡಿ, ಇದು ಒಂದು, ಇದು ಯಾವುದು ನಂದಲ್ಲ, ನನ್ನ ಚಿಕ್ಕಪ್ಪಂದು.
ಹ್ಮ್ ಹ್ಮ್
ಇದೆಲ್ಲ ಕಲಿತು ನನ್ನ ತೋಟದಲ್ಲಿ ನಾನು ಮಾಡ್ಕೊಳ್ಳೋದಕ್ಕೆ ಇದೆಲ್ಲ. ಆಮೇಲೆ ಈಗೆಲ್ಲ ಏನು ಗೊತ್ತಾ, ನಮ್ಮ ದೇಶದಲ್ಲಿ ಒಂದು ತಿಳ್ಕೊಳ್ಳಿ, ಇದು ಯಾರು ಮಾಡಿದ್ದು? ನಾನು. ಅದೇನು ಮಾಡಿಸಿದ್ಯಾರು? ನಾನು. ಇದಾಗಿದ್ದು ನನ್ನಿಂದ ಅಂತ ಹೇಳ್ತಾರೆ. ಒಂದೇ ಒಂದು ಮಾತ್ರ ನಾನಲ್ಲ ಅಂತ. ಇಲ್ಲೆಲ್ಲ ಐವತ್ತು ರೂಪಾಯಿ ಇಟ್ಟಿದ್ದೆ, ಅದು ನಾನಲ್ಲ, ನಾನು ನೋಡಿಲ್ಲ. ಹಾಗೇನೆ ನಾನು ಹಂಗೆ, ಇದು ಯಾವುದು ನಂದಲ್ಲದೆ ಇರೋದು ನಂದು ಅಂತ ಹೇಳಲ್ಲ. ಇದು ಕಲಿತಾ ಇದ್ದೀನಿ ಅವರಿಂದ ಕಲಿತು ನನ್ನ ತೋಟಕ್ಕೆ ನಾನು ಮಾಡ್ಕೊಳ್ತಾ ಇರೋದಕ್ಕೀಗ ಒಂದು ಫೌಂಡೇಶನ್ ಆಗ್ತಾ ಇದೆ ಲಾ ಅಲ್ಲಿ.
ಹ್ಮ್ ಹ್ಮ್.
ಸೊ ಇದೆಲ್ಲ ಭಾಳ
ಬಟ್ ಇದೇ ಉದ್ದೇಶಕ್ಕೆ ಚಿಕ್ಕಪ್ಪ ಮನೇಲಿ ಉಳ್ಕೊಂಡಿದ್ರ ಅಥವಾ ಮುಂಚೆಯಿಂದನೇ ಅಲ್ಲ?
ಇದು ನಮ್ಮನೆ ಎರಡೂ ಇದೆ ಅಲ್ವಾ, ಒಂದೇ ಅಲ್ವಾ, ನಾವೆಲ್ಲ ಸ್ವಂತ ನಮ್ಮಪ್ಪ ಸ್ವಂತ ಚಿಕ್ಕಪ್ಪ ಅಲ್ವಾ.
ಹಾ, ಅದೇ ಅದೇ ಅದೇ. ಹ್ಮ್ ಹ್ಮ್.
ಅದರಿಂದ ಎಲ್ಲ ಇಲ್ಲೇ ಇದ್ದು ಕಲಿತು ನಮ್ಮ ನಾನು ಮಾಡ್ಕೊಳ್ತಾ ಇರೋ ಫೌಂಡೇಶನ್ಗೆ ಬೆಂಗಳೂರು ಇನ್ನೂ ಬಿಟ್ಟಿಲ್ಲ. ಮೊದಲನೇದಾಗಿ ಹೇಳ್ತೀನಿ, ಬೆಂಗಳೂರು ನನಗೆ ಜೀವನ ಕೊಟ್ಟಂಥವ್ರು, ಇಷ್ಟ ಐಡೆಂಟಿಟಿ ಸಿಕ್ಕಿದೆ ಅಲ್ಲಿಂದ ರಾಕೇಶ್ ನನ್ನ ಪ್ರೀತಿಯಿಂದ ಹುಡ್ಕೊಂಬರ್ತಾರೆ ಅಂದರೆ ಅದಕ್ಕೂ ಬೆಂಗಳೂರೇ ಒಂದು ಕಾರಣ. ಅದೆಲ್ಲ ಆಗಿದೆ. ಇರೋ ಸಿನಿಮಾ ಮುಗಿಸ್ತೀನಿ, ಇದ್ರ ಜೊತೆಗೆ ಇದನ್ನು ಬಿಡಲ್ಲ. ಇದು ತುಂಬ ಖುಷಿ ಕೊಡೋಂಥದ್ದು, ನನ್ನ ಪ್ರೀತಿಯ ಅತಿ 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 ಖುಷಿ ಕೊಡೋಂಥ ಒಂದು ವಿಚಾರ. ಸೊ ಈ ಖುಷಿ ಕೊಡ್ತಾ ಇದೆ. ಬಾಯ್ಲಿ ಬರಲಿ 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 ಬಾ. ಹ್ಞೂ ಯಾವುದು ಬಿಡಲ್ರಿ ಸಿನಿಮಾ.
ಸಿನಿಮಾಗಳು ನೋಡಿದ್ರ ಸರ್ ಇತ್ತೀಚೆಗೆ? ಹ್ಮ್.
ಏನ್ರಿ ನೀವು ಒಂದೇ ನೀವು ಬಂದ್ಬಿಟ್ಟು
ಸು ಸು ಫ್ರಮ್ ಸೋ ಆಗಿರ್ಬೋದು, ಕಾಂತಾರ ಒನ್ ಆಗಿರ್ಬೋದು ಎಲ್ಲ.
ಅಲ್ಲ, ಒಂದು ಪ್ರಶ್ನೆ ನಾನು ಕೇಳ್ತೀನಿ, ಉತ್ತರ ಕೊಡಿ.
ಹಾ
ಬರೀ ಸಕ್ಸಸ್ ಸಿನಿಮಾನೇ ಯಾಕೆ ಹೆಸರು ಹೇಳೋದು?
ಹಾ.
ಒಂದು ಫ್ಲಾ ಒಂದು ನಾರ್ಮಲ್ ಸಿನಿಮಾನೇ ಯಾಕೆ ಹೇಳಲ್ಲ? ಇದು ಯಾ ಇದು ಯಾಕೆ ನೀವು ಮಾಡೋದು ತಪ್ಪಲ್ವಾ?
ಹ್ಮ್.
ನೀವು ಯಾಕೆ ಭೇದ ಭಾವ ಮಾಡ್ತೀರಾ?
ಕನ್ನಡದಲ್ಲಿ ಯಾವ್ದೋ ಒಂದು ಸಿನಿಮಾ, ಅಲ್ಲ ನಾನು ಭೇದ ಭಾವ ಮಾಡ್ಲಿಲ್ಲ, ಬಟ್ ಕನ್ನಡದಲ್ಲಿ ಯಾವ್ದೋ ಒಂದು ಸಿನಿಮಾ ಸಕ್ಸಸ್ ಆದಾಗ ಅಟ್ಲೀಸ್ಟ್.
ಅಲ್ಲ, ಸಕ್ಸಸ್ ಆಗೋ ಸಿನಿಮಾನ ಎಲ್ಲ ನೋಡ್ತಾರೆ, ನಾನು ಅವ್ರಿಗೆ ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಮಧ್ಯಮ ಕ್ರಮಾಂಕದ ಸಿನಿಮಾ ಹೆಸರು ನಿಮ್ಮ ಬಾಯಲ್ಲಿ ಯಾಕೆ ಬರ್ತಾ ಇಲ್ಲ? ಅದನ್ನ ಹೇಳಿ ಫಸ್ಟ್, ನಂಗೆ ಅದು ಬೇಕು.
ಹ್ಮ್
ನಿಮ್ಮ ಬಾಯಲ್ಲಿ ಆ ಉತ್ತರ ನಾನು ಕೇಳಿ. I am expecting this answer from you.
hmm. ಅಂದ್ರೆ ಆ ಸಿನಿಮಾ ಸಕ್ಸಸ್ ಆಗ್ಲಿಕ್ಕೆ ರೀಚ್ ಆಗಿರೋದು ಕಾರಣ ಅಂತ ಹೇಳ್ತೀರ ಹಾಗಾದ್ರೆ?
ಆ ರೀಚ್ ಆಗದೆ ಇರೋದು ರೀಚ್ ಆಗಬೇಕು. ನಾನು ಕನ್ನಡ ಎಲ್ಲರೂ ಎಲ್ಲ ಸಿನಿಮಾ ನಮ್ಮ ಬಿಟ್ಟೆ ಹೋಗಲ್ಲ, ಇದು ಹೋಗಲ್ಲ, ಹೋಗ ನಡೆಯಪ್ಪ, ಲೋ ನಡೆಯಲ್ಲೋ, ಸುಮ್ಮನೆ ಹಿಂಸೆ ಕೊಡ್ಬೇಡ ನಡೆಯಪ್ಪ.
ಹ್ಮ್ ಹ್ಮ್
ಹ್ಞೂ ಸೊ ಹಿಂಗಾಗಿದೆ. ಆ್ಯಂಡ್ ಹಾಂ, ಎಲ್ಲ ಸಿನಿಮಾಗಳು ನೋಡ್ತೀನಿ. ನಿಮ್ಗೊಂದು ವಿಷಯ ಗೊತ್ತಾ? ಮೊನ್ನೆ ಬರೀ ಒಂದು ಸಿನಿಮಾ ನೋಡೋಕ್ಕೆ ಬೆಂಗಳೂರಿಗೆ ಬಂದು ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡ್ವಿ. ಸಂಜೆ ನಾಲ್ಕೂವರೆಗೆ ಹಾಲು ಕರೆದು ಆಯಿತು, ನಾ ಅಂದರೆ ಐದೂವರೆಗೆ ಕರೆಯೋದು, ಅದಿನ ಐದು ಗಂಟೆಗೆ ಕರೆದು ಐದು ಕಾಲ್ಗೆ ಇಲ್ಲಿ ಬಿಟ್ಟೆ. ಎಲ್ಲಿಗೆ? ಇಲ್ಲಿಂದ ಕೊಳ್ಳೇಗಾಲ ತನಕ. ನಂಬ್ತೀರಾ? ಒಂದು ಮಾಸ್ಕ್ ಮತ್ತೊಂದು ಟೋಪಿ ಹಾಕತ್ತೆ ನಿಂಗೆ, ಫುಲ್ ಕವರ್ ಆಗಿರುತ್ತೆ. ಈ ಹೆಣ್ಮಕ್ಳು ಬುರ್ಕಾ ಹಾಕೊಂಡಂಗಿರುತ್ತೆ ಗೊತ್ತಾ, ಫುಲ್ ಮಾಸ್ಕ್ ಆಗಿರುತ್ತೆ, ಒಂದು ಟೋಪಿ, ಮಂಕಿ ಕ್ಯಾಪು, ಬರೀ ಕಣ್ಣು ಮಾತ್ರ ಕಾಡ್ತಾ ಇರುತ್ತೆ. ಬಸ್ಸಲ್ಲಿ ಇಲ್ಲಿಂದ ಕೊಳ್ಳೇಗಾಲ ತನಕ ಬಂದೆ ಆಯಿತಾ. ಕೊಳ್ಳೇಗಾಲದ ನಮ್ಮ ಕಾರಿತ್ತು. ಅವನು ಇಮಿಡಿಯೇಟ್ ಕಾರ್ ತಗೊಂಡು ನಡಿಯಪ್ಪ ಅಂತ ಹೇಳಿದೆ. ತಗೊಂಡೋಗಿ ನನ್ನ ಸ್ನೇಹಿತನ ಜೊತೆ ಒಂದು ಸಿನಿಮಾ ನೋಡ್ಕೊಂಬಂದೆ. ಈಗ ಸಿನಿಮಾ ಹೆಸರು ಹೇಳ್ತೀನಿ ನೋಡು ನೋಡು, ಬೇರೆ ಭಾಷೆ ಸಿನಿಮಾ ನೋಡು ಬಂದ ಕನ್ನಡ ದ್ರೋಹಿ ಇವನು ಅಂತ ಹಾಕ್ತಾರೆ. ನಾನು ಕನ್ನಡ ಸಿನಿಮಾ ಪ್ರೀತಿಸೋದನ್ನ ಇವರಿಂದ ಕಲಿಬೇಕಾ ಅಲ್ಲ ಹೇಳಿ? ಈಗ ಸಿನಿಮಾ ಹೆಸರು ಹೇಳಿ ಇನ್ಯಾರಿಗೊಂದು ಅವಕಾಶ ಬೈಕೆಂದು ಯಾಕೆ ನಾನೊಂದು ಅವಕಾಶ ಕೊಡ್ಲಿ? ಕನ್ನಡ ಸಿನಿಮಾ ನೋಡಿದೆ ಅಂತ. ಓಯ್ ನಡಿಪ ನಡಿ ನಡಿ. ಹ್ಮ್ ಸೊ ಹಿಂಗಾಗಿದೆ ಕತೆ. ಸೊ this are all ಇವೆಲ್ಲವೂ ಈಗಿರುವಂಥದ್ದು ಏನಾಗಿದೆ ಅಂದರೆ, ನಾನು ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ್ ಕೈ ಮುಗ್ದೆ ಅಂದ್ರೆ ಲೇ ಈ ಸೌಜನ್ಯಗೆ ನ್ಯಾಯ ಕೊಡ್ಸಲಿ ಅಂತ ಹಾಕ್ತಾರೆ ಕಾಮೆಂಟ್. ಈಗ ಒಂದು ಸಿನಿಮಾ ನೋಡಿದೆ ಅಂದ್ರೆ ಲೇ ಕನ್ನಡ ಪೋಸ್ಟ್ ಹಾಕಲ್ಲ ಅಂತ ಹಾಕ್ತಾರೆ. ಕನ್ನಡ ಸಿನಿಮಾ ನನಗೆ ಕನ್ನಡ ಹೇಳ್ಕೊಡ್ತಾರೆ. ನನಗೆ ಅಲ್ಪ ಪ್ರಾಣ, ಮಹಾಪ್ರಾಣ, ರಸಸ್ವರ, ದೀರ್ಘಸ್ವರ, ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು ಎಲ್ಲ ತಿಳ್ಕೊಂಡು ಓದಿ ಇಲ್ಲಿ ತನಕ ಬಂದಿದ್ದೀನಿ. ಕನ್ನಡನೇ ನಾನು ಇಲ್ಲಿ ತನಕ ಕಾಪಾಡೋರು, ನನಗೆ ಕನ್ನಡ ಹೇಳ್ಕೊಡ್ತಾರೆ, ನಾನು ಏನು ಮಾಡಲಿ? ಹಿಂಗಾಗಿದೆ ಪ್ರಪಂಚ. ಆದ್ರಿಂದ ಈ ಮಟ್ಟಕ್ಕೆ ಎಕ್ಸ್ಟ್ರೀಮ್ ಟಾಕ್ಸಿಕ್ ಆಗಿದ್ದಾಗ, ಈ ಟಾಕ್ಸಿಕ್ ಆಗೋಕ್ಕೂ ಮುಂಚೆ ನಂಗೆ ಅಷ್ಟು ಲಾಭ ಸಿಕ್ಕಿದೆಲ್ಲ ಬೆಂಗಳೂರಲ್ಲಿ, ಅದು ಅನುಭವಿಸ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಇಲ್ಲಿ ಬಂದ್ಬಿಟ್ಟ ಅಂತಿದ್ದೀನಿ ಅಷ್ಟೇ. ಹ್ಮ್.